ಗಂಗಮ್ಮ ತಾಯಿ ಕೃಪೆಯಿಂದ ಶಿಡ್ಲಘಟ್ಟ ಕ್ಷೇತ್ರದ ನೀರಿನ ಸಮಸ್ಯೆ ನಿವಾರಣೆಯಾಗಲಿ, ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ. ಶಿಡ್ಲಘಟ್ಟ ತಾಲೂಕಿನ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಪ್ತಿ ಹೊಸಹಳ್ಳಿ ಗ್ರಾಮದಲ್ಲಿ ಶ್ರೀ ಗಂಗಮ್ಮ ದೇವಿ ಹಾಗೂ ಶ್ರೀ ನಾಗಮುನೇಶ್ವರ ಸ್ವಾಮಿ ದೇವಾಲಯದ ನೂತನ ಶಿಲಾ ವಿಗ್ರಹಗಳ ಪ್ರತಿಷ್ಠಾಪನಾ ಮಹೋತ್ಸವವು ಸೋಮವಾರ ಭಕ್ತಿ ಭಾವ ಹಾಗೂ ಸಂಪ್ರದಾಯಬದ್ಧ ವಿಧಿವಿಧಾನಗಳೊಂದಿಗೆ ವಿಜೃಂಭಣೆಯಿಂದ ನೆರವೇರಿತು. ಕಾರ್ಯಕ್ರಮದ ವೇಳೆ ಮಾತನಾಡಿದ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಹಾಗೂ ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿಯವರು, ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ನೀರಿನ ಅಭಾವ ಗಂಭೀರ ಸಮಸ್ಯೆಯಾಗಿ ಪರಿಣಮಿಸಿರುವುದನ್ನು ಉಲ್ಲೇಖಿಸಿ, ಹೊಸಹಳ್ಳಿ ಗ್ರಾಮಸ್ಥರು ಒಗ್ಗಟ್ಟಾಗಿ ಗಂಗಮ್ಮ ತಾಯಿ ದೇವಸ್ಥಾನವನ್ನು ನಿರ್ಮಿಸಿರುವುದು ಅತ್ಯಂತ ಶ್ಲಾಘನೀಯ ಕಾರ್ಯವಾಗಿದೆ. ಗಂಗಮ್ಮ ತಾಯಿಯ ಕೃಪೆಯಿಂದ ಶಿಡ್ಲಘಟ್ಟ ಪ್ರದೇಶದ ನೀರಿನ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆಯಾಗಲಿ, ಎಲ್ಲ ರೀತಿಯ ನೀರಾವರಿ ಸೌಲಭ್ಯಗಳು ದೊರಕಿ ಕ್ಷೇತ್ರ ಸುಭಿಕ್ಷವಾಗಿರಲಿ ಅಂತ ಅವರು ಪ್ರಾರ್ಥಿಸಿದರು. ಬೆಳಗ್ಗೆಯಿಂದಲೇ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ಆರಂಭಗೊಂಡವು. ಬೆಳಗ್ಗೆ ನಾಲ್ಕು ಗಂಟೆಯಿಂದ ದೇವರ ಪ್ರತಿಷ್ಠೆ, ನವಗ್ರಹ ಪೂಜೆ, ವಾಸ್ತುಪುರುಷ ಪೂಜೆ, ದೇವರ ಆರಾಧನೆ ಹಾಗೂ ಪ್ರಧಾನ ದೇವತೆಗಳ ಕಳಶಾರಾಧನೆ ವಿಧಿವಿಧಾನಗಳು ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ಬಳಿಕ ಬೆಳಗ್ಗೆ ಆರು ಗಂಟೆಗೆ ಹೋಮ, ಹತ್ತು ಗಂಟೆಗೆ ಪೂರ್ಣಾಹುತಿ ಹಾಗೂ ಮಹಾ ಮಂಗಳಾರತಿ ನೆರವೇರಿತು. ನಂತರ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿಯವರು ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಅವರ ಸಹಕಾರದಿಂದ ಭಕ್ತರಿಗೆ ಅನ್ನ ಸಂತರ್ಪಣೆಯ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ನೂರಾರು ಭಕ್ತರು ಪ್ರಸಾದ ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಬೀರಪ್ಪನಹಳ್ಳಿ ದ್ಯಾವಪ್ಪ, ಹರಿಕೃಷ್ಣ ಬಿಎಂ, ಚಿಕ್ಕದಾಸೇನಹಳ್ಳಿ ರಮೇಶ್, ನಾಗೇಶ್ ಸೇರಿದಂತೆ ಜಪ್ತಿ ಹೊಸಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
ಈ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ನೀರಿನ ಅಭಾವ ತುಂಬ ಇದೆ. ಈ ಜಪ್ತಿ ಹೊಸಳ್ಳಿ ಗ್ರಾಮಸ್ಥರೆಲ್ಲ ಒಟ್ಟಿಗೆ ಸೇರಿ ಇಲ್ಲಿ ಗಂಗಮ್ಮ ತಾಯಿ ದೇವಸ್ಥಾನ ಒಂದು ನಿರ್ಮಿಸಿದ್ದಾರೆ. ಆ ಗಂಗಾ ತಾಯಿ ಅಲ್ಲಿ ಒಂದು ನನ್ನ ಪ್ರಾರ್ಥನೆ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಎಲ್ಲ ರೀತಿ ಎತ್ತಿನ ನೀರಾವಳಿ, ಎತ್ತಿನ ಇದು ನೀರಿನ ಎತ್ತಿನ ಹೊಳೆ ಅದನ್ನ ಏನೋ ತೊಗೊಂಬರ್ತೀವಿ ಅಂತಲೇ ಹೇಳ್ತಾನೆ ಇದ್ದಾರೆ, ಇನ್ನೂ ಬರಲಿಲ್ಲ. ಎಲ್ಲ ರೀತಿ ನೀರಿನ ಸಮಸ್ಯೆಗಳನ್ನು ಆ ತಾಯಿ ಪರಿಹರಿಸಿ ಈ ಶಿಡ್ಲಘಟ್ಟ ಕ್ಷೇತ್ರ ಎಲ್ಲ ಸುಭಿಕ್ಷವಾಗಿರಬೇಕೆಂದು ನಾನು ಪ್ರಾರ್ಥನೆ ಸಲ್ಲಿಸಿದ್ದೇನೆ. ಇನ್ನು ತಾಯಿ ಎಲ್ಲ ನೋಡಿಕೊಳ್ಳಿ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಈ ಜಪ್ತಿ ಹೊಸಳ್ಳಿ ಗ್ರಾಮಸ್ಥರು ಬಂದು ನಿಮ್ಮಿಂದ ಏನೋ ನಮ್ಗೆ ಸ್ವಲ್ಪ ಇಲ್ಲಿ ಸಹಾಯ ಬೇಕು, ಗಂಗಮ್ಮ ದೇವಿಗೆ ಎಲ್ಲ ಇದು ಮಾಡಿದ್ದೀವಿ, ನಾಗಮುನೇಶ್ವರನ ದೇವಸ್ಥಾನ ಮತ್ತೆ ಗಂಗಮ್ಮನ ದೇವಸ್ಥಾನಕ್ಕೆ ಏನು ನಿಮ್ಮ ಸಹಾಯ ಸ್ವಲ್ಪ ಬೇಕಾಗಿದೆ. ಮನೆ ಹತ್ರ ಬಂದಿದ್ರು ಎಲ್ರೂ ಗ್ರಾಮಸ್ಥರು, ನಮ್ಮ ಕುಟುಂಬ ಸದಸ್ಯರೆಲ್ಲ ಇದ್ದಾರೆ ಇಲ್ಲಿ, ತುಂಬಾ ಆತ್ಮೀಯರು ನಮ್ಮ ಅಪ್ಪನವ್ರ ಕಾಲದಿಂದನೂ. ಬಂದಾಗ ಏನೋ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ, ಆ ಗಂಗಮ್ಮ ದೇವಸ್ಥಾನ ಆ, ಇನ್ನ ನಾಗಮುನೇಶ್ವರನ ದೇವಸ್ಥಾನ ಇನ್ನ ಇಂ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಇಂಪ್ರೂವ್ ಆಗಲಿ, ನಮ್ಮ ಸುತ್ತಮುತ್ತಲು ಗ್ರಾಮಸ್ಥರಿಗೆ ಆ, ಸ್ವಲ್ಪ ಅನುಕೂಲ ಆಗೋಂಗೆ ಆ, ನಾವು ಏನು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಅಂತ ಒಪ್ಕೊಂಡು ಇವತ್ತಿನ ದಿನದ ಬಂದು ಇಲ್ಲಿ ಆ ದೇವ್ ಅನ್ನ ಸಂತರ್ಪಣೆ ಮತ್ತೆ ಇಲ್ಲಿ ನಮ್ಮ ಆ, ಈ ಊರಿಗೆಲ್ಲನೂ ತೀರ್ಥ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀವಿ. ಅದರಿಂದ ಗಂಗಮ್ಮನ ಕೃಪಾ ಕಟಾಕ್ಷದಿಂದ ಎಲ್ಲರೂ ಚೆನ್ನಾಗಾಗಲಿ.